Welcome back to my channel. ಮತ್ತೆ ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮು ಮುಡುಕ್ತೆರೆ ತಲಕಾಡು ಎಲ್ಲ ಹೋಗಿ ಬಂದಮೇಲೆ ಅದರ ನೆಕ್ಸ್ಟ್ ಡೇ ಬಂದುಬಿಟ್ಟು ಭಾನುವಾರ ಸಾಟರ್ಡೆ ನಾವು ಹೋಗಿ ಬಂದ್ವಿ. ಸಂಡೇ ಬಂದ್ಬಿಟ್ಟು ಪಾಪುಗೆ ಮುಡಿ ಕೊಡ್ಸೋಣ ಅಂತೇಳೇ ನನ್ನ ಹಸ್ಬೆಂಡ್ ಬೆಂಗಳೂರಿಂದ ಬಂದಿದ್ದರು. ಫಸ್ಟ್ ನಾನು ಬಂದುಬಿಟ್ಟೆ, ಆಮೇಲೆ ಕುರುಬನಕಟ್ಟೆಯಲ್ಲಿ ಹೋಗಿದ್ದು ಬಂದ್ವಿ. ಶನಿವಾರ ತಲಕಾಡಿಗೆ ಹೋಗಿ ಬಂದ್ವಿ. ಮತ್ತು ಭಾನುವಾರ ಇವಾಗ ಅಳಗಂಚಿ ದೇವ್ರಿಗೆ, ಅಳಗಂಚಿ ದೇವಮ್ಮ ನಮ್ಮ ಮನೆ ದೇವರು, ಅಲ್ಲಿಗೆ ನಾವು ಮುಡಿ ಕೊಡಬೇಕು ಅಂತ ನಮ್ಮ ಅತ್ತೆ ಹೇಳಿಬಿಟ್ಟಿದ್ರು ಬಾಯಲ್ಲಿ. ಸೊ ನನಗೆ ಆ ಥರ ಬಾಯಿಂದ ಹೊರಗಡೆ ಬರ್ಸಿದ್ರೂ ನಮಗೆ ಒಂಥರ ಭಯ, ಅದಕ್ಕೆ ಕೊಟ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಇದು ಎರಡನೇ ಸರಿ ಕೊಡ್ತಾ ಇರೋದು. ಮೊದಲನೇ ಸರಿ ಮುಡಿನ ನಾವು ಮಾದೇಶ್ವರನ ಬೆಟ್ಟಕ್ಕೆ ಹರಿಸ್ಕೊಂಡಿದ್ದೆ. ಸೊ ಅಲ್ಲಿಗೆ ಕೊಟ್ವಿ. ಸೊ ಇವಾಗ ನೆಕ್ಸ್ಟು ಇಲ್ಲಿಗೆ ಹೋಗ್ತಾ ಇದ್ದೀವಿ ಅಳಗಂಚಿ ದೇವಮ್ಮನಿಗೆ. ಮಕ್ಕಳಿಬ್ಬರು ಹೇಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಕೂದಲು ಚೆನ್ನಾಗಿತ್ತಲ್ವ, ಅದಕ್ಕೆ ಜುಟ್ಟ ಕಟ್ಟಿ ಒಂದು ಇದರಲ್ಲಿ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಫ್ಯಾನ್ಸಿ ರಿಬ್ಬನ್ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಡೌ ಮಾಡ್ತಾವಳೆ ನೋಡಿ. ಮುತ್ಕೊಡು ಅಂತಂದರೆ ಕ್ಯಾಮ್ರಾಗೆ ಕಾಣಿಸ್ಬೇಕಲ್ಲ, ಅದಕ್ಕೆ ಕ್ಯಾಮ್ರಾ ಕಾಣಿಸೋ ಥರ ಈ ಕಡೆ ತಿರ್ಕೊಂಡು ಮುತ್ತು ಕೊಡ್ತಾವಳೆ.
ಚೀ ನಡಿಯೋಳ.
ನೀನು ಕೊಟ್ಬಿಡ, ನಂಗೊಂದು ಕೊಟ್ಬಿಡ, ನಂಗೊಂದು ಮುತ್ತ. ಹ್ಞೂ ಜಾಣೆ.
ಕುಂಬೆ ಹೊಡ್ಸಿದ್ರೆ ಹೆಂಗ್ ಕಾಣಳ ಗೊತ್ತಿಲ್ಲ.
ಹೆಂಗ ಕಾಣ್ಲಿ ಬನ್ನಿ.
ಡಬಲ್ ಸಮಜಿ ಕಂಡಂಗ್ ಕಾಣ್ತಾಳೆ.
ಅವಳು ಕೊಡ್ತಾಳಂತೆ, ಕೊಡಿಸ್ಕೊ. ಓಹೋ,
ಅಮ್ಮನ್ ಕೊಟ್ಬಿಡು ಮುತ್ತ, ಅಮ್ಮನ್ಗೂ.
ನಂಗೊಂದು ಕೊಡವ, ನಂಗೊಂದು ಕೊಡು.
ನೋಡಿ.
ಓ ಓ.
ನಂಗೆ.
ಅಪ್ಪಂಗೆ.
ಅಯ್ಯ, ಅಲ್ಲೇ ಇರೋ ಸ್ವಾಮಿ.
ಅಲ್ಲಿ ಕೊಡು ಅಪ್ಪಂಗಂತೆ, ಅಪ್ಪಂಗಂತೆ ಕೊಟ್ಬಿಡು, ಅಪ್ಪಂಗೆ ಕೊಟ್ಬಿಡು, ಅಪ್ಪಂಗೆ.
ಎಡಿಸ್ಬಿಡುವ, ನಮ್ ದಾಡಿ ಬರ್ಬಿಡುವ.
ಇಲ್ಲಿ ಇಲ್ಲಿ ಇಲ್ಲಿ.
ನಿಂತ್ಕೊಂಡು ಅಲ್ಲಿ ಅತ್ತೆ ಬಟ್ಟೋ ನಿಂತ್ಕೊತಾ ತಾಡಿ ಮೊದ್ಲಾಗ. ಮುತ್ ಕೊಡುವ.
ಕೊಡು ಕೊಡು, ಮುತ್ ಕೊಡು.
ಕೊಡಲೇ.
ಏನದು?
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್.
ಏ, ತಿನ್ನೋದು ಬೇಡ ಸುಂದರ.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ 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 ಮಾಡು. ಇಲ್ಲ, ನೀರು ಹಾಕ್ಬಿಟ್ಟು ಹೋದ್ರು, ತೀರ್ಥ ಹಾಕ್ಬಿಟ್ಟು ಹೋದ್ರು, ಬಂದಾರ ಮಾಡ್ತಾರೆ.
ಅಲ್ಲಿ
ನಮ್ಮಮ್ಮ ತಗೊಂಡೈತೆ.
ಬನ್ನಿ ಬನ್ನಿ.
ನಡಿ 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 ನಡಿ, ಚಿಕ್ಕಿ ಚಿಕ್ಕಿ ಚಿಕ್ಕಿ, ನಡಿ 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 ನಡಿ. ನೀರು ಹಾಕೋರೆ ತಲೆಗೆ.
ಇನ್ನು ಸೋರ್ಬೇಕು.
ನಡಿ. ಸೊ ತಲೆಗೆ ನೀರು ಹಾಕೋ ಬನ್ನಿ ಅಂತ ಹೇಳಿದ್ರು. ಒಂದು ಚೆಂಬು ಏನೋ ತೊಗೊಂಡು ಅಲ್ಲಿ ಹೋಗಿ ನೀರು ಹಾಕಿ ಕೂರಿಸಿರೋ ಕಡೆ ಅಂತ ಹೇಳ್ತಾಯಿದ್ರು ನಮ್ಮಪ್ಪ. ನಮ್ಮ ಮನೆಯವರು ಅದು ಗಮನಕ್ಕೆ ಹಾಕೊಳ್ದೆ ಹೋಗ್ಬಿಟ್ಟು ಅಲ್ಲಿ ನಲ್ಲಿ ಹತ್ರನೇ ಹಾಕೊಂಬಂದ್ಬಿಡೋಣ ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಅದಕ್ಕೆ ಬೈತಾಯಿದ್ರು, ಅಲ್ಲಿ ಹೋಗಿ ಕುಂತಿದ್ದಾರೆ ಪಾಪ ಅವರು, ಮೊದಲು ಒಂದು ಚೆಂಬು ತೊಗೊಂಡು ಅಲ್ಲೇ ಹೋಗಿ ಅವ್ರು ನೀರು ಹಾಕ್ಕೊಡ್ತಾರೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ಅಲ್ಲೇ ಬೋರ್ವೆಲ್ ಇತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನೀರು ಹಾಕಿದ್ವಿ. ಜುಟ್ಟೆಲ್ಲ ತುಂಬ ಚೆನ್ನಾಗಿ ಬೆಳೆದಿತ್ತು. ಆಲ್ಮೋಸ್ಟ್ ಅಕ್ಟೋಬರ್ ಮಾಡಿಸಿದ್ದು. ಇಷ್ಟು ಜುಟ್ಟು ಬೆಳೆಯೋಕ್ಕೆ ಅವಳಿಗೆ 8 ಮಂತ್ಸ್ ತೊಗೊಂಡಿದೆ. ಇವಾಗ ಮತ್ತೆ ಮುಡಿ ಮಾಡಿಸ್ತಾ ಇದ್ದೀವಿ. ನಮಗೆ ಹುಡ್ಗನಿಗೆ ಮುಡಿ ಮಾಡಿಸೋದು ಅಂದರೆ ನಮಗೇನು ಅನ್ಸೋದಿಲ್ಲ, ಬಟ್ ಹೆಣ್ಮಕ್ಳಿಗಲ್ವಾ ಏನೋ ಒಂಥರ ಮುಡಿ ಮಾಡಿಸೋದು ಅಂತಂದರೆ ಹೊಟ್ಟೆ ಉರಿತಾ ಇರುತ್ತೆ, ಅಷ್ಟು ಶುದ್ಧ ಚೆನ್ನಾಗಿ ಜುಟ್ಟು ಬೆಳೆಯುತ್ತಲ್ಲ ಅಂತ. ಅದರಲ್ಲೂ ನನಗಂತೂ ತುಂಬ ಇಷ್ಟ. ಒಂಚೂರು ಜುಟ್ಟು ಬರೋದನ್ನೇ ಕಾಯ್ಕೊಂಡಿದ್ದೆ ನಾನು, 2 ಜುಟ್ಟು ಹಾಕೋಕ್ಕೆ, 1 ಜುಟ್ಟು ಹಾಕೋಕ್ಕೆ.
ಇಲ್ಲಿಗೆ ಬಂದಾರೆ ಕಣ, ಇಲ್ಲಿಗೆ ಬಂದಿರ್ತಾರ.
ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ. ಸ್ಟೈಲಿಂಗ್ ಮಾಡಿಸ್ಬೇಕು. ನಾವಂತೂ ಅದೆಲ್ಲ ಮಾಡ್ಕೊಳ್ಳಿಲ್ಲ, ಮಕ್ಳಿಗಾದ್ರೂ ಚೆನ್ನಾಗಿ ಸ್ಟೈಲಿಂಗ್ ಎಲ್ಲ ಮಾಡೋಣ ಅಂತ. ಅಂದರೆ ನಾನು ಮಾಡ್ಕೊಂಡಿದ್ದೀನಿ, ಆ ಟ್ರೆಂಡ್ಗೆ ಏನೇನಿತ್ತು ಆ ಥರ ಮಾಡ್ಕೊಂಡಿದ್ದೀವಿ. ಇವಾಗಿನ ಟ್ರೆಂಡ್ಗೆ ಹೆಣ್ಮಕ್ಳಿಗೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಮಾಡೋಣ ಅಂತ. ಸೊ ಬೋರ್ವೆಲಲ್ಲಿ ನೀರು ಹಾಕ್ಕೊಂಡು ಹೊರಟ್ವಿ. ನನ್ನ ಮಗ ಕೂಡ ನೀರು ಹಾಕ್ಕೊತಾ ಇದ್ದಾನೆ. ಆಮೇಲೆ ನೀನೇನಾದರೂ ಮುಡಿ ಮಾಡಿಸ್ಕೊತೀಯೇನೋ, ಹಂಗೆಲ್ಲ ಹಾಕೋಬಾರ್ದು ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ವಿ. ಆಮೇಲೆ ಅಲ್ಲಿ ಒಂದು ಬೌಲ್ ಇರುತ್ತೆ, ಆ ಬೌಲ್ಗೆ ಒಂದು 5 ರುಪೀಸ್ ಕಾಯಿನ ಹಾಕಿಸ್ಬಿಟ್ಟು ಒಂದು 200 ರುಪೀಸ್ ತೊಗೊಂಡು ಬ್ಲೇಡಲ್ಲೇ ಅವರು ಮುಡಿ ಮಾಡಿಕೊಟ್ರು.
ಹೋನಿ ಮಡ್ಗೆ ಚೂರಿ ಎಲ್ಲ ಆಡ್ಕೊ.
ಆಗೈತೆ ಕಣವ. ಪಾವಿತ್ತು ಪಾವು, ಅದು ಹೊಂಟೈತಿಗ ಪಾವು. ಇಲ್ಲಿ ಕಾಲತ್ರ ನೋಡಿ, ಪಾವು ಇಲ್ಲಿ, ಇಲ್ಲಿ ಕಾವು
ಕಟ್ಟಿದು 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 ಯಾಕೆ ಗೊತ್ತಾ, ಯಾಕೆ ಗೊತ್ತಾ ಕನ್ನಡಕ
ಕುಚ್ಚುಬಿಟ್ಟು.
ಸೊ ಏನು ಮಾಡೋದಕ್ಕಾಗಲ್ಲ, ಅವಳು ಫುಲ್ಲು ಬುರುಡೆ ಮಾಡೋವರೆಗೂ ಅಳ್ತಾನೇ ಇದ್ಲು. ಮಕ್ಕಳು ಹಾಗೆ ಅಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಕೂಡ ನಾನು ಸ್ನಾನ ಮಾಡ್ಕೊಂಬಿಡ್ತೀನಿ ಅಂತ ಹೇಳಿ ಅವರು ಟವಲು ಪಂಚೆ ಎಲ್ಲ ಎಕ್ಸ್ಟ್ರಾ ತೊಗೊಂಡು ಬಂದಿದ್ದರು.
ಅಯ್ಯೋ, ಎಲ್ಲೋಯ್ತು?
ಪಾಪುಗೂ ಹೊಸ ಬಟ್ಟೆ ತಂದಿದ್ದೆ.
ಮುಟ್ ನೋಡು ಮೇಲ್ಗಡೆ.
ನಾನು ಬಿಸಿನೀರು ಕಾಯಿಸ್ದೆ ಹೋಗಿ, ಚಳಿ ಮಳೆ ಬರ್ತಾಯಿತ್ತು, ಹಾಗಾಗಿ ಬಿಸಿನೀರು ಕಾಯಿಸ್ಕೊಂಡೆ. ದೇವಸ್ಥಾನದಲ್ಲಿ ಫೆಸಿಲಿಟಿ ಇತ್ತು.
ಹ್ಮ್ ಮಾಮಿ ಮಾಮಿ ಕೂದಲೋಯ್ತನು ಕೂಗ ಅಮ್ಮನು.
ಹ್ಞೂ.
ಹಾ, ಸರಿ, ಆಯ್ತು. ಹತ್ತಕ್ ಮಾಡಿ, ಹತ್ತಕ್ ಮಾಡಿ.
ಚಾರುವೇ, ಚಾರು ಪುಟಿ, ಇಲ್ಲಿ ನೋಡಿಲೆ. ಬಿಡು ಬಿಡು, ಕಿತ್ತಾಕ್ಬಿಟ್ಟು ನೋಡು.
ಆಯ್ತು ಆಯ್ತು.
ಏಯ್ ಏಯ್,
ಮ್ಯಾಲಿಂದ ಹಾಕ್ತಾರ ಬತ್ತಾ ನೀವು ಒಂಚೂರು ಗುದ್ಲಾರ ಉದ್ದಿ ನಾನು ಉದ್ದಿಲ್ಲ ನೀವು ಕೂದಲಿದ್ರೆ ಹೋಗ್ಲಿ ಅಂತ.
ಉದ್ದಿನಿಕವ ಉದ್ದಿಂದಲ.
ಲತಾ, ಸಾಕು ಬಿಡು. ಒಂದು ತಪ್ಪಲ್ ನೀರು ನಾನು ಕಾಯ್ತು ಹಾಕೋದು ಸಾಕು. ಅದಲ್ಲದೆ ಮಾಡ್ಸ್ಕೊಂಡಕ್ಕ ಸುಮ್ಮನೆ ಆಡ್ತಾಡ ನೀನು. ಹಾಂ ಹಾಂ, ಸಾಕು. ಅಲ್ಲಿ ಕಲ್ಲ ಮೇಲೆ ಬಟ್ಟೆ ಹಾಕು ಸಿತ್ತೊಳಗ. ಅದ್ಯಾಕೆ ಇಲ್ಲೇ ನಿಲ್ಸ್ಕೊಂಡು ಹಾಕು. ಒಂದು ನೀರು ಹಾಕು ಒಂಚೂರು ಬೇಕಾದ್ರೆ.
ನೀವು ಫಸ್ಟ್ ನೀವು ಸ್ನಾನ ಮಾಡ್ಕೊಂಡು ಆಮೇಲೆ ನಾನು ತೊಳೆದು ಬನ್ನಿ ಕೂತ್ಕೊಳ್ಳಿ.
ಇನ್ನೊಂದು ಎರಡು ತಪ್ಪಲು, ಇನ್ನೊಂದು ಎರಡು ತಪ್ಪಲು ನೀರು ಹಾಕೋಕೆ ಸುಮಾರು.
ಸೊ ಮುಡಿಯೆಲ್ಲ ಮಾಡಿಸ್ಕೊಂಡು, ಪೂಜೆ ಎಲ್ಲ ಮಾಡಿಸ್ಕೊಂಡು ಅನಂತರ ನಾವು ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅಲ್ಲೇ ಅವ್ರನ್ನೂ ನೆಮ್ಮದಿಯಾಗಿ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಆರಾಮಾಗಿ ಇದ್ಕೊಂಡೇ ಹೊರಟ್ವಿ ನಾವು. ನಮಗೆ ಗೊತ್ತಿತ್ತು ಅವತ್ತೇ ನಾವು ಬೆಂಗಳೂರಿಗೆ ಹೋಗಬೇಕು ಅಂತ. ಬಟ್ ಏನು ಮಾಡೋದು, ದೇವಸ್ಥಾನಕ್ಕೆ ಬಂದಮೇಲೆ ಹರಿಬರಿ ಹರಿಬರಿಲಿ ಹೋಗೋದಕ್ಕಾಗೋದಿಲ್ವಲ್ಲ. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅಂದರೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅನಂತರ ನಾವು ದೇವನೂರ್ಗೆ ಹೋದ್ವಿ. ಅಲ್ಲೋಗಿ ದೇವನೂರು ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದ ತಿಂದ್ಕೊಂಡು ಹೆಗ್ವಾಡಿಗೆ ಹೊರಟ್ಬಿಡೋಣ, ಹೆಗ್ವಾಡಿಗೆ ಹೋದ ತಕ್ಷಣ ಒಂದು ಅರ್ಧ ಗಂಟೆಗೆಲ್ಲ ಹೊರಟು ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ ನಾವು.
ಮಾಮಿ ಏನಿಲ್ಲ ಬಾ, ಏನಿಲ್ಲ ಅದು.
ಮುಚ್ಚು ಬಾಯ್, ಮುಚ್ಚು ಮುಚ್ಚು.
ಹಾಂ
ಅದಕ್ಕೆ ಆಗ್ಲೇ ಚೆನ್ನಾಗಿ ಆಗ್ತದ.
ಹಾಂ,
ಮುಚ್ಚು ಮುಚ್ಚು, ಯಾರು ಮುಚ್ಚು ಮುಚ್ಚು.
ಏನಾಗಲ್ಲ ಕಣಿರವ್ವ. ಹಾಂ, ಮಾಮಿ ಮಾಮಿ ಬಾ.
ಅಷ್ಟೊತ್ತಿನ ಚೆನ್ನಾಗೇ ಇದ್ದಲ್ಲ.
ಅದ ಡ್ಯಾನ್ಸ್ ಆಡು, ಆಡು, ಡ್ಯಾನ್ಸ್ ಆಡು. ದೇವಸ್ಥಾನ ಇನ್ನು ಹೊರಟಲ್ವಲ್ಲ ಇರ್ರಿ, ನೆಮ್ಮದಿಯಾಗಿ ಕುಂತ್ಕೊಳ್ಳೋಕ್ಕೂ ಬಿಡಲ್ವಲ್ಲ.
ಹೌದಾ?
ಕಾಸು ಕೊಡಿ ಅಂತಾರೆ.
ಅಳಗಂತಿ ದೇವಮ್ಮನ ದೇವಸ್ಥಾನಕ್ಕೆ ಸ್ವಲ್ಪ ಬೇಗನೆ ಬಂದಿದ್ವಿ, ಬೆಳಗ್ಗೆನೇ ಬಂದುಬಿಟ್ವಿ. ಹಾಗಾಗಿ ಮಧ್ಯಾಹ್ನ ಒಂದು 2:30 3:30ಗೆಲ್ಲ ಹೊರಟು ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ದೇವನೂರ್ಗೆ ಹೋದ್ವಲ್ಲ, ಅಲ್ಲೇ ಒಂದು ಸ್ವಲ್ಪ ಟೈಮ್ ಆಯಿತು.
ಬಾಯ್
ಊಟ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿ ಅಲ್ಲೂ ಕೂಡ ನಾನು ಕಸ ಎಲ್ಲ ಗೂಡಿಸಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ.
ಮಾಡು
ಗೊತ್ತಲ್ಲ ಅಣ್ಣ ಅನ್ಬೇಕಲ್ಲಿ, ಅಣ್ಣ ಅಣ್ಣ ಅಲ್ಲಿ ನೋಡಲ್ಲಿ ಹೋಗ್ ನೋಡು ಅಣ್ಣ.
ಬಿಡು.
ಮಕ್ಕಳಿಗೆ ಅದರಲ್ಲೂ ಬೆಂಗಳೂರಲ್ಲಿ ಅಥವಾ ಸಿಟಿನಲ್ಲಿ ಎಲ್ಲೂ ಹೊರಗಡೆ ಬಿಡದೆ ಒಳಗಡೆ ಇರೋ ಮಕ್ಕಳಿಗೆ ಅದರ ಫೀಲಿಂಗ್ಸ್ ಏನು ಅಂತ ಗೊತ್ತಿರುತ್ತೆ. ಹೊರಗಡೆ ಫೀಲಿಂಗ್ಸು ಯಾಕೆ ಮಕ್ಕಳು ಕೆಲವರು ಅಂತಾರೆ ಸುಮ್ಮ ಸುಮ್ಮನೆ ಕಿರ್ಚ್ತಾರೆ, ಸುಮ್ಮ ಸುಮ್ಮನೆ ಕಿರ್ಚ್ತಾರಪ್ಪ ಅಂತಂತಾರೆ. ಆದರೆ ಮಕ್ಕಳು ಸುಮ್ಮ ಸುಮ್ಮನೆ ಕಿರ್ಚಲ್ಲ. ಈಗ ನಾವು ಯಾವಾಗಲೂ ಮನೇಲಿದ್ದು ಒಂದು ವಂಡರ್ಲಾಗೆ ಹೋದ್ರು ಅಥವಾ ಏನೋ ಒಂದು ಎಕ್ಸೈಟ್ಮೆಂಟ್ ಪ್ಲೇಸು, ನಮಗೆ ಎಕ್ಸೈಟ್ಮೆಂಟ್ ಪ್ಲೇಸ್ ಅಂತ ಯಾವುದು ರೆಸಾರ್ಟ್ಗೆ ಹೋದ್ರು, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಎಲ್ಲರೂ ಫ್ರೆಂಡ್ಸ್ ಮೀಟ್ ಮಾಡಿದಾಗ ಅಥವಾ ಹೊರಗಡೆ ಒಂದು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಜೋರಾಗಿ ಕಿರ್ಚಲ್ವಾ, ಯಾಕೆ ನಮಗೆ ಜೋಶ್ ಬರುತ್ತೆ. ಅದೇ ಥರ ಮಕ್ಕಳಿಗೂ ಕೂಡ ಅಷ್ಟೇ, ಯಾವಾಗಲೂ ಒಳಗಡೆ ಇದ್ದು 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 ಬೋರಾಗಿ ಹೊರಗಡೆ ಬಂದ ತಕ್ಷಣ ಅವ್ರಿಗೇನಾಗುತ್ತೆ, ಫೀಲ್ ಆಗುತ್ತೆ. ಅದು ಎಕ್ಸೈಟ್ಮೆಂಟ್ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೋಸ್ಕರ ಮಾಡುವಂತಹ ಸೌಂಡ್ ಅದು. ಸೊ ಅವ್ರು ಕಿರ್ಚ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಏನು ಹಿಂಗೆ ಮಾಡ್ತಾರೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಅವ್ರಿಗೆ ಬುದ್ಧಿ ಅಂತ ಬಂದ ಮೇಲೆ ಅವರು ಯಾಕೆ ಕಿರ್ಚಾಡೋಕೆ ಹೋಗ್ತಾರೆ ಅಲ್ವಾ? ನಾರ್ಮಲಾಗಿ ಆಗ್ತಾರೆ. ಸೊ ಆ ಏಜಲ್ಲಿ ಏನು ಎಂಜಾಯ್ ಮಾಡಬೇಕು ಆ ಎಂಜಾಯ್ ಮಾಡೋದಕ್ಕೆ ಬಿಡಬೇಕು ಅಂತ ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ.
ಗೋವಿಂದ ಗೋವಿಂದ
ಗೋವಿಂದ.
ಗುಡ್ಡನ ಮಾತಾಡ್ತೀನಿ.
ಓಂ ನಮಃ ಶಿವಾಯ.
ಬಿಡು, ನೀನು
ಓಂ ನಮಃ ಶಿವಾಯ.
ಚಾರ್ವಿ.
ಸುಮ್ಮನೆ ಒಂದು ಫೋಟೋ ಬಂದಿದ್ದು ಅಂತ ತಗೋತಾನೆ ಅಷ್ಟೆ. ನೋಡಿ ಆಯಿಯಿಂದ ಹಿಂದೆ ಉಂಟೆ ಈಗ ಪುನಃ ಮಾಮಿನೂ ಅಂದಿದ್ರಲ್ಲ, ಅದಕ್ಕೆ ಮಾಮಿ ಅಂತವಳ ನೋಡಿ ಹೆಂಗ್ ನೆನ್ಪಿಟ್ಕೊಂಡಿದ್ದಾಳು ಕಳ್ಳಿ.
ವಿಡಿಯೋ ಮಾಡ್ತಾರೆ ತಾತ. ಡ್ಯಾನ್ಸ್ ಬಿಡು ಅಜ್ಜಿ ಡ್ಯಾನ್ಸ್.
ಅಯ್ಯೋ ಅಯ್ಯೋ ಅಯ್ಯೋ. ಶಿವ ಗುರುಮಲ್ಲೇಶ್ವರ ನಮ್ಮಪ್ಪ.
ಸೊ ಅಲ್ಲಿಂದ ಬಂದಮೇಲೆ ನಮ್ಮ ಅಣ್ಣ ಅತ್ತಿಗೆದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಇದು ಬಂದು ನಮ್ಮ ಹರ್ಷಿತಾ ಪುಟ್ಟಿ ಮಾಡಿರೋವಂಥದ್ದು. ಒಂದು 2 ಇಯರ್ಸ್ ಬ್ಯಾಕು ಇದೇ ಥರ ಒಂದು ಕ್ರಾಫ್ಟನ್ನು ನಾನು ನನ್ನ ವ್ಲಾಗಲ್ಲಿ ಹಾಕಿದ್ದೆ, ನಿಮಗೆ ನೆನಪಿರ್ಬೋದು ನನ್ನ ಹಳೆಯ ವ್ಲಾಗರ್ ಆಗಿದ್ದರೆ. ನನ್ನ ಅತ್ತೆ ಮಗಳು ರಚನಾ ರಚ್ಚು ಅಂತ ಕರಿತೀವಿ, ಅವಳು ಪ್ರಿಪೇರ್ ಮಾಡಿದ್ಲು. ಕಟ್ ಮಾಡಿದ್ರೆ ಇವತ್ತು ನನ್ನ ಸೊಸೆ ಮಾಡಿ ಕೊಟ್ಟಿದ್ದಾಳೆ. ಮೋಸ್ಟ್ ಪ್ರಾಬಬ್ಲಿ ಏಜಲ್ಲಿ ಮಕ್ಕಳಿಗೆ ಆ ಥರ ಸರ್ಪ್ರೈಸ್ ಕೊಡಬೇಕು ಅನ್ನೋವಂತಹ ಏಜ್ ಬರುತ್ತೆ ಒಂದು ಏಜಲ್ಲಿ. ಆ ಏಜಲ್ಲಿ ಏನಾದ್ರು ಒಂದು ಮಾಡಿ ಕೊಡುವಂಥದ್ದು ಸೊ ನನ್ನ ಸೊಸೆ ಕೂಡ ನೋಡಿ ಇದನ್ನು ಮಾಡಿ ಕೊಟ್ಟಿದ್ದಾಳೆ. ಅವ್ರ ಅಪ್ಪ ಅಮ್ಮ ಎಕ್ಸೈಟಾಗಿ ನೋಡ್ತಾ ಇದ್ದಾರೆ. ನಮ್ಮಣ್ಣಂಗೆ ಆದಷ್ಟು ಸೆಲೆಬ್ರೇಷನ್ ಆಗಲಿ ಇನ್ನೊಂದಾಗಲಿ ಏನೂ ಇಷ್ಟ ಆಗೋದಿಲ್ಲ. ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಅದೆಲ್ಲ ತೋರಿಕೆದು ಅವ್ನಿಗೊಂಚೂರು ಇಷ್ಟ ಆಗೋದಿಲ್ಲ. ಸುಮ್ಮನೆ ಸೆಲ್ಫಿ ತಗೋತಾನೆ, ಅವನು ಇಟ್ಕೋತಾನೆ, ಅವ್ನು ಸ್ಟೇಟಸ್ಗೂ ಹಾಕಲ್ಲ, ಆ ಥರ ಕ್ಯಾಟಗರಿ ಅವನು. ಇದು ನೋಡಿಬಿಟ್ಟು ಖುಷಿಯಾಗೋಯಿತು, ಏನು ಇಲ್ಲಿ ಓಪನ್ ಮಾಡಬೇಕಾ ಇಲ್ಲಿ ಓಪನ್ ಮಾಡಬೇಕಾ ಅಂತ ಕೇಳ್ಕೊಂಡು ಕೇಳ್ಕೊಂಡು ಓಪನ್ ಮಾಡ್ತಾ ಇದ್ದ.
ಮಾಡಿರೋ 3 ದಿನದಿಂದ
3, 5.
ಒಂದು ಪ್ಲಾಸ್ಟಿಕ್ ಕವರ್ನ ಮಾಸ್ಕ್ ಕಾರ್ಡ್ ಹಾಕ್ತಾರಲ್ಲ ಅಂತ ಪ್ಲಾಸ್ಟಿಕ್ ಕವರ್ನ ಹಾಕ್ಬಿಟ್ಟು ಇಟ್ಬಿಡು, ಧೂಳ ಬಿಡುತ್ತೆ ಇಲ್ಲ ಅಂದ್ರೆ.
ಬಿಚ್ಚಬೇಕು ಅದನ್ನ.
ಬ್ಯೂಟಿಫುಲ್ ಕಪಲ್ ಮೀನಾ ಮಹೇಶ್ ಅಂತ.
ಹ್ಞೂ ಸರಿಯಪ್ಪ, ಅದಾಗ ನೀ ಕನ್ನಡದಲ್ಲೇನಾರು ಬರಿಬೇಕು ತಾನೆ, ಬರೀ ಇಂಗ್ಲೀಷಲ್ಲೇ ಬರ್ದಿದ್ದೆ ಇಲ್ಲ ಹರ್ಷಿತಾ? ಏನಾರು ಒಂದಾರು ಕನ್ನಡದಲ್ಲಿ ಬರಿಬೇಕಿತ್ತು ನೀನು. ಅವ ಹೇಳೋದು ಕರೆಕ್ಟು.
ಅದ್ರಲ್ಲೂ ಇವ್ರು ಕಳ್ಸಿದ ಲೆಟರ್ ಅವರೇ ಅರ್ಥ ಆಗಲ್ಲ.
ಅವಳಿಗೆ ಅರ್ಥ ಆಗಬೇಕು.
ಬರೀ ಇಷ್ಟೇ ಮಾತ್ರ ಅಲ್ಲದೆ ಅವಳು ಆಫೀಸ್ ರೂಮಲ್ಲಿ ಹೋಗ್ಬಿಟ್ಟು ಟಾಪಿಂದ ಕೆಳಗಡೆವರೆಗೂ ಕೂಡ ಬೆಡ್ ಸ್ಪ್ರೆಡ್ ಬರುತ್ತಲ್ಲ, ಅದನ್ನು ಕರ್ಟನ್ ಥರ ಕಟ್ಟಿ ಅಲ್ಲೆಲ್ಲ ಬಲೂನ್ ಕಟ್ಟಿ ಎಲ್ಲ ಮಾಡಿದ್ದಾರೆ. ನಾನು ಒಳಗಡೆ ಹೋಗಿ ವಿಡಿಯೋ ಮಾಡೋದಕ್ಕೂ ಕೂಡ ಬಿಡ್ತಾ ಇಲ್ಲ. ಮುಂಚೆನೇ ಬಿಟ್ಟಿದ್ರೆ ಅಟ್ಲೀಸ್ಟ್ ಅವ್ರು ಮಾಡಿರೋದಾರು ನಾನು ವಿಡಿಯೋ ಮಾಡ್ಕೊತಾ ಇದ್ದೆ, ಅದಕ್ಕೂ ಬಿಡಲಿಲ್ಲ. ಆಮೇಲೆ ಅವ್ರ ಅಮ್ಮ ಹೋಗಿ ಏನು ಮಾಡಿಬಿಟ್ಟಿದ್ದಾರೆ, ನಾನು ಸುಮ್ಮನೆ ಇದೆಲ್ಲ ಮೊದಲೇ ನೋಡಿದರೆ ನಾನು ಬೇಡ ಮಾಡೋದು ಅಂತ ಹೇಳ್ತಾ ಇದ್ದೆ, ನಿಮ್ಮ ಅಪ್ಪನಿಗೆ ಇಷ್ಟ ಆಗಲ್ಲ, ಅವ್ನು ನಿಂತ್ಕೊಳ್ಳಲ್ಲ, ಫೋಟೋ ತೆಗಿಯೋಕೆ ನಿಂತ್ಕೊಳ್ಳಲ್ಲ ಅವರು, ಸುಮ್ಮನೆ ಯಾಕೆ ಮಾಡ್ತೀಯ ಅಂತ ಎಲ್ಲ ತೆಗೆಸ್ಬಿಟ್ಟಿದ್ದಾರೆ. ಪಾಪ ಹುಡುಗಿ ಅಷ್ಟು ಕಷ್ಟಪಟ್ಟು ಮಾಡಿ ಬೇಜಾರಾಗಿ ಎಲ್ಲ ಕೂಡ ತೆಗೆದ್ಬಿಟ್ಟಿದ್ದಾಳೆ. ನಾನು ಅದೇ ಅವಳು ಒಳಗಡೆನೂ ಬಿಟ್ಟಿಲ್ವಲ್ಲ, ನಂಗೆ ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ. ಸರಿ ಅಂತ ಸುಮ್ಮನಾದೆ. ಸೊ ಇದನ್ನೇ ಇಲ್ಲೇ ಕೂತ್ಕೊಂಡು ರೂಮಲ್ಲೇ ಇಸ್ಕೊತಾ ಇದ್ದಾರೆ.
ಏನು ಕೊಡೋದು ಇವಾಗ ನಂಗೆ ಗೊತ್ತಾ, ನೀ ಹೇಳು ಏನು ಕೊಡೋದು ಇವಾಗ ಅಂತ. ಇದನ್ನೇ ಅಲ್ಲಿ ಕೊಟ್ಬಿಟ್ಟು ಅಲ್ಲಿ ಫೋಟೋ ತಗೊಂಡಿದ್ರೆ ಆಗಿತ್ತಪ್ಪ, ಅಲ್ಲಿ ನಿಂತ್ಕೊಳವ. ಅದು ಯಾನ ಈಚೆ ಮಾಡಿಸಿ ನಿಮ್ಮ ಹೆಂಡತಿ ಬಿಚ್ಚಾಕ್ಸ್ಬಿಟ್ರ ಪಾಪ.
ಸೊ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೋಗೋದಕ್ಕೆ ಹೊರಗಡೆ ಬಂದು ಕಾರಲ್ಲಿ ಕೂತ್ಕೊಂಡ್ವಿ. ಅಷ್ಟಕ್ಕೆ ನನ್ನ ಮಗಳ ಜೊತೆ ನಮ್ಮ ಅತ್ತಿಗೆ ಒಂದಷ್ಟು ಫೋಟೋ ತೊಗೊಂಡಿದ್ರು. ಅಂದರೆ ಅವ್ರ ಕೂದಲನ್ನ ಅವಳ ತಲೆ ಮೇಲೆ ಇಟ್ಟು ಅವಳು ಕೂದಲು ಬಂದಿರೋ ಥರ ಎಲ್ಲ ಕರ್ಲಿ ಹೇರ್ ಮಾಡಿಬಿಟ್ಟು ಫೋಟೋ ತೆಗಿತಾರಲ್ಲ, ಹಂಗೆಲ್ಲ ತೆಗ್ದಿದ್ರು. ಅದನ್ನು ನಂಗೆ ಶೇರ್ ಮಾಡಿಲ್ಲ, ಇನ್ನು ಮಾಡಿದ್ಮೇಲೆ ನಾನು ಅದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ. ಅದನ್ನೆಲ್ಲ ನೋಡಿ ಹೆಂಗೆ ತೆಗ್ದಿದೆ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಅದನ್ನು ವೀಡಿಯೋ ಮಾಡಿಕೊಂಡು ನಾವು ಆದಷ್ಟು ಬೇಗ ಹೊರಡೋಣ ಅಂತ ಹೇಳಿ ರೆಡಿ ಆದ್ವಿ.
ನೋಡಿ ಏನೇನೋ
ಏನೇನು ಅಂತಿದ್ಲು ನೋಡಿ, ಹಿಂಗೆ ಮುಚ್ಕೊಂಡಲ್ಲ.
ಅಪ್ಪಂಗ ಇದು ಮಾಡ್ತಿದ್ಲಲ್ಲ ಅದನ್ನೇ.
ಆ ಡೋಲೋ 650 ಟಾನಿಕ್ ಇತ್ತಲ್ಲ.
ತಗೊಳ್ಳಿಲ್ಲ ಅದೆಲ್ಲ. ಅವ್ನು ನೋಡಿ, ನಿನ್ನ ತಮ್ಮನ ಹೆಂಗೆ ಸರ್ಕಸ್ ಮಾಡೀನಿ.
ಏಟ್ ಬೇಕೇನೋ ನಿಂಗೆ?
ಅಲ್ಲಿ ಗೋಲ್ ಹೊಡಿತಾವ ನಾವು, ಮೇಲೆ ನಿಂತ್ಕೊಂಡು ಗೋಲ್ ಹೊಡೆಯವ್ ಇವನೇ.
ಅವ್ರ ಮಾವನ್ ಚೆನ್ನಾಗಿ ಚರ್ಚೆ ಮಾಡಿದ್ರು. ಬಾಯಿ ಜೋರಾಗದ.
ಹ್ಯಾಪಿ ಟು ಟು you ಹೇಳ್ಬಿಡು.
ಹೇಳಿ.
ಹ್ಯಾಪಿ ಬರ್ಡೇ ಟು you ಹೇಳು. ಸರಿ ಸರಿ, ಅವಳು ಹೇಳದ್ಲಲ್ಲ.
ಹ್ಞೂ.
Thank you.
ಹ್ಞೂ, ಒಬ್ಬ ಹುಟ್ಟೋಗಿತ್ತು.
ಹಂಗೆ ಆ ಕಡೆ.
ಹ್ಞೂ.
ಬಾಯ್.
ಹ್ಞೂ.
ಕೊಡವ ಕೈಯ, ಕೈ ಕೊಡು, ಕೈ ಕೈ.
ಅಯ್ಯೋ,
ಹ್ಞೂ.
ಓ, ಪರವಾಗಿಲ್ಲ ಕಣ.
ಹ್ಞೂ.
ಈಗ ಸೌಂಡ್ ಒಂದ್ ಸ್ವಲ್ಪ ಬಂತು.
ಆ ಮಾವಂಗಳು ಕೊಟ್ಬಿಡವ.
ಮಾವನು ಕೊಟ್ಬಿಡು, ಮಾವನ್ಗೆ ಬಿಡು.
ಮಾವಂಗ ಮಾವಂಗ್ ಕೊಟ್ಬಿಡು.
ಕೊಟ್ಬಿಡು. ಹ್ಞೂ.
ಬಿಡು.
ಹಾಂ, ತಾತನ್ ಕೊಟ್ಬಿಡು, ತಾತನ್ಗೆ ತಾತನ್ಗೆ ತಾತನ್ ಕೊಟ್ಬಿಡು. ತಾತ ಎಲ್ಲಿತ್ತು?
ಒಂದಂತ ಕೊಡು ಅಕ್ಕನ್ಗೆ.
ಕೊಟ್ಬಿಡು ಹ್ಞೂ ಅಂತ.
ಹಾಲು ಕುಡಿ ನೀನು.
ಏ ಕೊಟ್ಬಿಡು.
ನೋಡೋಣ, ಕೊಟ್ಬಿಡಪ್ಪ.
ಏ ಕೊಟ್ಬಿಡು.
ಅಕ್ಕಕ್ಕವ ಕೊಟ್ಬಿಡು ಅಕ್ಕನಿಗೆ. ಅಣ್ಣ ಕೊಟ್ಬಿಡು, ಅಣ್ಣ ಕೊಟ್ಬಿಡು. ಮುತ್ತು ಮುತ್ತು ಕೊಟ್ಬಿಡು ಅಣ್ಣಂಗೆ.
ಅಣ್ಣ ಮೂತ್ ಕೊಟ್ಬಿಡು. ಹ್ಞೂ.
ಏ ಬಣಿ.
ನಿಮ್ಮ ಅಪ್ಪಲ್ಲಿ?
ಕೂತಾರ, ಅಳು ಬಂದ್ಬಿಡುತ್ತಾರ.
ಕೀರ್ತಿಗೊಂದು ಮುತ್ತಿನದು ಕೊಟ್ಬಿಡು ಬಿಡು.
ಹ್ಞೂ. ಹಾಂ, ಕೂಗು ತಾತ, ತಾತನು ಅವಳು ಕೊಡು.
ಸಾರಿ ಕೇಳ್ಬಿಡು, ಸಾರಿ ಅಣ್ಣ ಅನ್ನು.
ಹಾಂ.
ಅವ್ವ, ಒಂದು ಕಡೆಯಿಂದ ಎಲ್ರಿಗೂ ಒಬ್ಬೊಬ್ರಾಗಿ ಮುತ್ತು ಕೊಟ್ಕೊಂಡು ಬಂದ್ಲು.
ಕೊಟ್ಬಿಡು ಬಾವನ್ಗ.
ಕೊಟ್ಬಿಡು, ಕೊಟ್ಬಿಡು ಆತ.
ಮಾದೇವಮ್ಮ.
ಕೀರ್ತಿ.
ಮಾ ಮುತ್ತು ಕೊಟ್ಬಿಡು.
ಇಲ್ಲಿ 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 ಮುತ್ಕೊಟ್ಬಿಡು.
ಕೀರ್ತಿಗೆ ಮುತ್ತು ಕೊಟ್ಬಿಡು.
ಹಾಂ.
ಉಮ್ಮ ಅಂತ, ಉಮ್ಮ ಅಂತ.
ತಾತನ್ ಕೊಟ್ಬಿಡವ.
ಬಾ,
ತಾತಂಗ, ತಾತ ಕೂಗು, ತಾತನು ಮುತ್ತು ಕೊಟ್ಟಳಂತ.
ಮುತ್ತು ಕೊಡ್ಬೇಕಂತ.
ಹಾಂ, ಕೊಟ್ಬಿಡಪ್ಪ. ಹ್ಞೂ, ತರ್ತಾಳ. ಹ್ಞೂ, ಹಾಂ, ಸಾಕು ಪಾಪ. ಹ್ಞೂ. ಹ್ಞೂ.
ಬಾ, ಸಾಕು ನೀನು.
ಹ್ಞೂ, ಬಾಯ್.
ಬರ್ತೀವಿ. ಸೊ ತುಂಬ ಕಾನ್ವರ್ಸೇಷನ್, ಒಂದು 5 ನಿಮಿಷ ಆ ವೀಡಿಯೋಸ್ ಮಾಡೋದೇ ಆಯಿತು. ಆಮೇಲೆ ನೆಕ್ಸ್ಟ್ ವೀಕು ಅಥವಾ ಇನ್ನೊಂದು 2 ವೀಕ್ಸ್ ಬಿಟ್ಟು ನೆಕ್ಸ್ಟ್ ಮಂತು ಎಂಡಲ್ಲಿ ಒಂದು ಬರೋ ಪ್ರೋಗ್ರಾಮ್ ಇದೆ, ಆವಾಗ ಬರ್ತೀವಿ ಅಂತ ಹೇಳಿ ನಾವು ಬೆಂಗಳೂರಿಗೆ ಹೊರಟ್ವಿ. ಸೊ ಹೊರಟಾಗ ಏನೇನಾಯಿತು ಅಂತ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ, ಟ್ರಾವೆಲ್ ವ್ಲಾಗ್ನ. ನಮಸ್ಕಾರ, thanks for watching.